ಹೆಲೋ, ಇವತ್ತು ನಾನು ನಮ್ಮ ರಬ್ಬರ್ ತೋಟದಲ್ಲಿ ಬಂದಿದ್ದೀನಿ. ಇಲ್ಲಿ ನಾವು ರಬ್ಬರಲ್ಲಿ ಕಾಳುಮೆಣಸನ್ನು ಹಾಕಿ, ರಬ್ಬರಲ್ಲಿ ಕಾಳುಮೆಣಸನ್ನು ಹಾಕಿದ್ರೆ ರಬ್ಬರನ್ನು ಹೇಗೆ ನಾವು ಟ್ಯಾಪಿಂಗ್ ಮಾಡೋದು ಅಂತ ಕೆಲವರಿಗೆಲ್ಲ ಅನಿಸ್ಬೋದು.
ಇದ್ದೀವಿ.
ಹೌದು ಸ್ನೇಹಿತರೆ, ನಾವು ರಬ್ಬರಲ್ಲಿ ಕೂಡ ಕಾಳುಮೆಣಸನ್ನು ಬೆಳೆಸ್ ಅದು ರಬ್ಬರನ್ನು ಟ್ಯಾಪಿಂಗ್ ಮಾಡಲಿಕ್ಕೆ ಯಾವುದೇ ತೊಂದರೆ ಇಲ್ಲದೆ ನಾವು ರಬ್ಬರಲ್ಲಿ ಕಾಳುಮೆಣಸು ಗಿಡಗಳನ್ನು ಬೆಳೆಸಬಹುದು.
ಬಹುದು.
ನೋಡಿ, ಇಲ್ಲಿ ನಾವು ಮಾಡಿರುವಂಥದ್ದು ಹೇಗೆ ಅಂತ ನಾನು ತೋರಿಸ್ತೇನೆ. ಈ ಕಾಳುಮೆಣಸು ಬಳ್ಳಿಗಳು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಇದು ರಬ್ಬರ್ ಮರದ ಬುಡದಿಂದ ಸ್ವಲ್ಪ ದೂರ ಇದೆ ನೋಡಿ. ಈ ರೀತಿ ನಾವು ಮಾಡ್ ಈ ರೀತಿ ನಾವು ರಬ್ಬರ್ ಮರದಲ್ಲಿ ಕಾಳುಮೆಣಸು ಗಿಡಗಳನ್ನು ಹಾಕೋದಾದ್ರೆ ನಮಗೆ ರಬ್ಬರ್ ಅನ್ನು ಟ್ಯಾಪಿಂಗ್ ಮಾಡಲಿಕ್ಕೂ ಏನು ತೊಂದರೆ ಆಗಲ್ಲ, ಮತ್ತೆ ಕಾಳುಮೆಣಸನ್ನು ಕೂಡ ಕೊಯ್ಬಹುದು.
ಕೊಳ್ಬೇಕು.
ಈ ಕಾಳುಮೆಣಸು ಗಿಡಗಳನ್ನು ಯಾವ ರೀತಿ ಕಟ್ಟೋದು ಅಂದರೆ, ಈಗ ನಮ್ಮ ರಬ್ಬರ್ ಮರಕ್ಕೆ ಟ್ಯಾಪಿಂಗ್ ಮಾಡಲಿಕ್ಕೆ ಏನೂ ತೊಂದರೆ ಆಗದೆ ಯಾವ ರೀತಿ ಕಟ್ಟುವುದು ಅಂತ ನಾನೀಗ ತೋರಿಸ್ತೇನೆ. ಇಲ್ಲಿ ನೋಡಿ, ಈ ಕಾಳುಮೆಣಸು ಗಿಡವನ್ನು ನಾವು ಪ್ಲಾಂಟ್ ಮಾಡಿ ಒಂದು ಒಂದು ವರ್ಷ ಆಗಿತ್ತೀಗ. ಈ ಕಾಳುಮೆಣಸಿನ ಬಳ್ಳಿ ನೋಡಿ, ಮರಕ್ಕೆ ಅಂದರೆ ರಬ್ಬರ್ ಮರಕ್ಕೆ ಅಂಟ್ಕೊಂಡು ಅದು ಮೇಲಕ್ಕೇರಿ ಹೋಗಿದೆ. ಸೊ ಈ ರೀತಿ ಮರಕ್ಕೆ ಅಂಟ್ಕೊಂಡು ಬಿಟ್ರೆ ನಮಗೆ ರಬ್ಬರ್ ಮರವನ್ನು ಟ್ಯಾಪಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವೇನು ಮಾಡಬೇಕಂದ್ರೆ, ಫಸ್ಟಿಗೆ ಈ ಬಳ್ಳಿಗಳನ್ನೆಲ್ಲ ನಾವು ಬಿಡಿಸ್ಕೊಳ್ಬೇಕು.
ಅಲ್ವಾ?
ಏನೋ ಆ ಮರದಿಂದ ಅಂಟ್ಕೊಂಡಿತ್ತು ನೋಡಿ, ಅದನ್ನೆಲ್ಲ ಬಿಡಿಸ್ಕೊಳ್ಬೇಕು ಫಸ್ಟಿಗೆ. ನೋಡಿ, ಈ ವಿಡಿಯೋದಲ್ಲಿ ಈಗ ತೋರಿಸ್ತೇನೆ ನೋಡಿ. ನೋಡಿ, ಫಸ್ಟಿಗೆ ಅದರ ಬುಡದಿಂದನೇ ಆ ಬಳ್ಳಿಗಳನ್ನೆಲ್ಲ ಬಿಡಿಸ್ಕೊಳ್ತಾ ಬರಬೇಕು, ಮೇಲ್ವರೆಗೆ ಬಿಡಿಸ್ಕೊಳ್ತಾ ಬರಬೇಕು. ಹೀಗೆ ಬಿಡಿಸಿ ಆದ ನಂತರ ಆ ಕಾಳುಮೆಣಸಿನ ಬಳ್ಳಿ ಇದೆ ನೋಡಿ, ಅದೀಗ ಎರಡು ಮೂರು ಎಲ್ಲ ಇರ್ಬೋದು, ಅದೆಲ್ಲ ಒಟ್ಟಿಗೆ ಸೇರಿಸಿ ಅದಕ್ಕೆ ಒಂದು ಬಳ್ಳಿ ಹಾಕಿ ನಾವು ಕಟ್ಕೊಳ್ಬೇಕು. ಈ ರೀತಿ ಆ ಬಳ್ಳಿ ಫುಲ್ಲಾಗಿ ಬಿಡಿಸ್ಕೊಂಡು ಈ ರೀತಿ ಅದರ ಬುಡದಿಂದ ಈ ರೀತಿ ಬಳ್ಳಿಯಲ್ಲಿ ಕಟ್ಟಬೇಕು.
ನೋಡಿ.
ಅಂದರೆ ಕಾಳುಮೆಣಸು ಬಳ್ಳಿಗಳನ್ನು ಬೇರೆ ಬಳ್ಳಿಯಲ್ಲಿ ಕಟ್ಟಬೇಕು. ಹಾಗೇನೆ ಅವರೊಂದು ಎರಡು ಮೂರು ಕಡೆಯಲ್ಲಿ ಕಟ್ಟಿದ್ದಾರೆ. ಇದನ್ನು ಒಬ್ಬರಿಂದ ಏನೋ ಮಾಡಲಿಕ್ಕಾಗಲ್ಲ, ಇಬ್ಬರಾದರೂ ಬೇಕಾಗುತ್ತೆ. ಒಬ್ಬರು ಕಟ್ಟಲಿಕ್ಕೆ, ಒಬ್ಬರು ಹಿಡಿಲಿಕ್ಕೆ ಎಲ್ಲ ಬೇಕಾಗುತ್ತೆ. ಆಮೇಲೆ ಕಾಳುಮೆಣಸು ಗಿಡದ ತುದಿ ಇದೆ ನೋಡಿ, ಅದನ್ನು ಸ್ವಲ್ಪ ಕೆಳಗಿಳಿಸಿ ನಾವು ಮರಕ್ಕೆ ಸೇರಿಸಿ ಕಟ್ಟಬೇಕು. ಯಾಕಂದರೆ ಈಗ ಇದರ ಬುಡದಲ್ಲಿ ನಾವು ರಬ್ಬರ್ ಮರದ ಬುಡದಲ್ಲಿ ಅಂದರೆ ಟ್ಯಾಪಿಂಗ್ ಮಾಡಬೇಕಲ್ಲ, ಟ್ಯಾಪಿಂಗ್ ಮಾಡಬೇಕಾದ್ರೆ ನಾವು ಸ್ವಲ್ಪ ಇಳಿಸಿ ಆ ಕಾಳುಮೆಣಸು ಬಳ್ಳಿಯನ್ನು ಸ್ವಲ್ಪ ದೂರ ಹೋಗುವ ಹಾಗೆ, ಅಂದರೆ ಮರಕ್ಕೆ ಟಚ್ ಆಗದಾಗೆ, ರಬ್ಬರ್ ಮರಕ್ಕೆ ಟಚ್ ಆಗದಾಗೆ ನಾವು ಆ ಕಾಳುಮೆಣಸು ಬಳ್ಳಿಯನ್ನು ಸ್ವಲ್ಪ ಕೆಳಗಿಳಿಸಿ ಮರಕ್ಕೆ ಕಟ್ಟಬೇಕು. ಆವಾಗ ಅದರ ಕೆಳಗಡೆಯಲ್ಲಿ ಬುಡದಲ್ಲಿ ಮರಕ್ಕೆ ಟಚ್ ಆಗೋದಿಲ್ಲ ಈ ರೀತಿ ಮಾಡೋದಾದರೆ. ಈ ವಿಡಿಯೋದಲ್ಲಿ ಕರೆಕ್ಟಾಗಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಅಂತ. ನೋಡಿ, ಇಲ್ಲಿ ಒಂದು ಮೂರ್ನಾಲ್ಕು ಕಡೆಯಲ್ಲಿ ಆ ಕಾಳುಮೆಣಸು ಬಳ್ಳಿಗಳನ್ನು ಬೇರೆ ಬಳ್ಳಿಯಲ್ಲಿ ಕಟ್ಟಿದ್ದಾರೆ. ಆಮೇಲೆ ನೋಡಿ, ಒಂದು ಆರು ಅಡಿ ಮೇಲೆ, ಒಂದು ಆರು ಅಡಿ ಮೇಲಕ್ಕೆ ಆ ಕಾಳುಮೆಣಸು ಬಳ್ಳಿಗಳನ್ನು ಸ್ವಲ್ಪ ಕೆಳಗಿಳಿಸಿ ಅದನ್ನು ಮರಕ್ಕೆ, ಆ ರಬ್ಬರ್ ಮರಕ್ಕೆ ಸೇರಿಸಿ ಕಟ್ಟಬೇಕು. ನೋಡಿ, ಈ ರೀತಿ ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ ತೋರಿಸ್ತಾ ಇದ್ದೀವಿ ನೋಡಿ. ಈ ರೀತಿ ಸ್ವಲ್ಪ ಬಳ್ಳಿಗಳನ್ನು ಇಳಿಸಿ, ಕೆಳಗಿಳಿಸಿ ಆಮೇಲೆ ಅದನ್ನು ರಬ್ಬರ್ ಮರಕ್ಕೆ, ಇದೊಂದು ಆರು ಅಡಿ ಮೇಲಕ್ಕೆ ಕಟ್ಟಿ ಕೊಡ್ತಾ ಇರೋದು. ಉಳಿದಿದ್ದೆಲ್ಲ ರಬ್ಬರ್ ಮರಕ್ಕೆ ತಾಗೋದಿಲ್ಲ, ಅದಕ್ಕಿಂತ ಕೆಳಗಿರುವ ಬಳ್ಳಿಗಳು ರಬ್ಬರ್ ಮರಕ್ಕೆ ತಾಗದಾಗೆ ಈ ಈ ರೀತಿ ಕಟ್ ಅವಾಗ ಉಂಟಲ್ಲ, ಇದ್ರ ಕೆಳಗಡೆ ನಾವು ಟ್ಯಾಪಿಂಗ್ ಮಾಡ್ಬೋದು, ಮರಕ್ಕೇನೂ ತಾಗಲ್ಲ, ಮರದ ಸುತ್ತಲೂ ನಾವು ಟ್ಯಾಪಿಂಗ್ ಮಾಡ್ಬೋದು.
ಬೇಕು.
ಒಂದು ಆರು ಅಡಿ ಮೇಲಕ್ಕೆ ಕಾಳುಮೆಣಸು ಬೆಳೀತಾ ಹೋಗ್ತದೆ ನೋಡಿ. ಇದು ಮೇಲಕ್ಕೆ ಕಾಳುಮೆಣಸು ಮರಕ್ಕೆ ಅಂಟಿಕೊಂಡು ಬೆಳೀತಾ ಹೋಗ್ತದೆ. ಕೆಳಗಡೆ ನಾವು ಟ್ಯಾಪಿಂಗ್ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲದೆ. ಸೊ ಇದು ನಿಮಗೆ ಗೊತ್ತಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಈ ರೀತಿ ರಬ್ಬರಲ್ಲಿ ಕಾಳುಮೆಣಸು ಗಿಡಗಳನ್ನು ಬೆಳೆಸೋದಾದರೆ ನಮಗೆ ಎರಡರಿಂದನೂ ಆದಾಯ ತಗೋಬಹುದು, ರಬ್ಬರಿಂದನೂ ತಗೋಬಹುದು, ಕಾಳುಮೆಣಸಿಂದನೂ ನಮಗೆ ಆದಾಯ ಸಿಗುತ್ತೆ. ಯಾವತ್ತೂ ನಾವು ಒಂದೇ ಕ್ರಾಪಲ್ಲಿ ಡಿಪೆಂಡ್ ಆಗಿರಬಾರ್ದು, ಯಾಕಂದರೆ ಅದಕ್ಕೆ ಏನಾದರೂ ರೋಗ ಬಂದರೆ ಅಥವಾ ಬೆಲೆ ಎಲ್ಲ ಕಡಿಮೆ ಆದರೆ ನಮಗೆ ತುಂಬ ಬೇಜಾರಾಗುತ್ತೆ ಅಲ್ವಾ. ಸೊ ನಾವು ಅದ್ರ ಜೊತೆಯಲ್ಲಿ ಈ ಥರ ಮಿಶ್ರ ಬೆಳೆಯಾಗಿ ಬೇರೆ ಏನಾದರೂ ಬೆಳೆಗಳನ್ನೆಲ್ಲ ಹಾಕೋದಾದರೆ ನಮಗೆ ಒಂದು ಹೋದ ಒಂದರಲ್ಲಿ ರೇಟ್ ಹೋದರೆ ಅಥವಾ ಏನಾದರೂ ರೋಗ ಬಂದರೂ ಕೂಡ ಇನ್ನೊಂದರಲ್ಲಿ ನಮಗೆ ಆದಾಯ ಸಿಗುತ್ತೆ. ನಮಗೆ ಇನ್ನೊಂದು ರಬ್ಬರ್ ತೋಟ ಕೂಡ ಇತ್ತು, ಅದರಲ್ಲಿ ಕೂಡ ನಾವು ರಬ್ಬರಲ್ಲಿ ಕಾಳು ಮೆಣಸನ್ನು ಹಾಕಿದ್ದೀವಿ.
ಅದರಿಂದ
ನಾವು ಒಳ್ಳೆ ರೀತಿಯಲ್ಲಿ ಇಳುವರಿ ತಗೊಂಡಿದ್ದೀವಿ, ತುಂಬ ಕಾಳು ಮೆಣಸನ್ನು ನಾವು ಕೊಯ್ದಿದ್ದೀವಿ. ಮತ್ತು ಸ್ವಲ್ಪ ಎಲ್ಲ ರೋಗ ಬಂದು ಹೋಗಿದೆ, ಅದು ಹಾಗೆ ಅಲ್ವಾ, ಸಿಕ್ಕಿದ್ರೆ ಸಿಕ್ಕಿತ್ತು ಅಷ್ಟೇ. ಅದು ಮೇಯ್ನಾಗಿ ಕಾಳು ಮೆಣಸು ಗಿಡಗಳಿಗೆ ರೋಗಗಳು ಜಾಸ್ತಿ ಅಲ್ವಾ, ಸೊ ಯಾವಾಗ ಹೋಗುತ್ತೆ ಅಂತ ಏನೂ ಹೇಳಲಿಕ್ಕಾಗಲ್ಲ. ರೋಗ ಬಂದು ಹೋಗೋ ಗಿಡಗಳು ಹೋಗ್ತಾನೆ ಇರುತ್ತೆ, ನಾವು ಹೊಸ ಹೊಸ ಗಿಡಗಳನ್ನು ಮತ್ತೆ ಮತ್ತೆ ನೆಡ್ತಾ ಇರಬೇಕು ಅಷ್ಟೇ ಇದಕ್ಕೆ ಒಂದು ಸೊಲ್ಯೂಷನ್ ಅನ್ನೋದು. ಇಲ್ಲಿ ನೋಡಿ, ಈ ರೀತಿ ಕಾಳುಮೆಣಸು ಬಳ್ಳಿಗಳನ್ನು ರಬ್ಬರ್ ಮರಕ್ಕೆ ಕಟ್ಟಬೇಕು. ಈ ರೀತಿ ನಾವು ರಬ್ಬರಲ್ಲಿ ಕಾಳುಮೆಣಸನ್ನು ಹಾಕೋದಾದ್ರೆ ಈಗ ರಬ್ಬರಿನ್ ರಬ್ಬರಿಂದು ಬೆಲೆ ಹೋದ್ರೂ ಕೂಡ ಕಾಳುಮೆಣಸಲ್ಲಿ ನಮಗೆ ಒಳ್ಳೆ ರೇಟ್ ಸಿಗ್ಬೋದು. ಮತ್ತೆ ಈ ರಬ್ಬರ್ ತೋಟದಲ್ಲಿ ನಾವು ಮ್ಯಾಂಗೋಸ್ಟಿನ್ ಗಿಡವನ್ನು ಕೂಡ ನೆಟ್ಟಿದ್ದೀವಿ, ಸ್ವಲ್ಪ ಮ್ಯಾಂಗೋಸ್ಟಿನ್ ಗಿಡವನ್ನು ನೆಟ್ಟಿದ್ದೀವಿ.
ಅಲ್ವಾ?
ಮತ್ತೆ ಇದರಲ್ಲಿ ಈ ಟೀ ಕೂಡಿದೆ ನೋಡಿ, ಸಾಗೋನಿ ಮರ ಕೂಡ ನೆಟ್ಟಿದ್ದೀವಿ, ಅದರಲ್ಲಿ ಕೂಡ ನಾವು ಕಾಳುಮೆಣಸನ್ನು ಹಾಕಿದ್ದೀವಿ ನೋಡಿ. ಇದು ಸಾಗೋನಿ ಮರದಲ್ಲಿ ಕಾಳುಮೆಣಸನ್ನು ಹಾಕಿದ್ದು, ಅದು ಕೂಡ ಚೆನ್ನಾಗಿ ಈಗ ಫಸಲು ಬಂದಿದೆ ನೋಡಿ. ಮತ್ತೆ ನಾವು ಈ ಕಾಳುಮೆಣಸು ಗಿಡಗಳಿಂದ ಟಾಪ್ ಶೂಟ್ ಪ್ಲಾಂಟ್ಸ್ ಅನ್ನು ಯಾವ ರೀತಿ ಮಾಡೋದು ಅಂತ, ಅಂದರೆ ತುಂಬ ಈಸಿಯಾಗಿ ಕಡಿಮೆ ಖರ್ಚಿನಲ್ಲಿ ಯಾವ ರೀತಿಯಲ್ಲಿ ಟಾಪ್ ಶೂಟ್ ಪ್ಲಾಂಟ್ಸ್ ಅನ್ನು ಮಾಡೋದು ಅಂತ ಮುಂಚೆ ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ. ಎರಡು ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಯಾವ ರೀತಿ ಮಾಡೋದು ಮತ್ತು ಅದರ ರಿಸಲ್ಟನ್ನು ಕೂಡ ತೋರಿಸಿ ಎರಡು ವಿಡಿಯೋವನ್ನು ನಾನು ಮಾಡಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕ್ತೀನಿ, ನೋಡದೇ ಇರೋರು ಸ್ವಲ್ಪ ನೋಡಿ. ಸೊ ನಮಗೆ ಇದ್ರ ಅದರಿಂದ ಟಾಪ್ ಶೂಟ್ ಪ್ಲ್ಯಾಂಟ್ಸನ್ನು ತುಂಬ ಈಸಿಯಾಗಿ ನಾವು ಮಾಡ್ಕೊಳ್ಬೋದು. ಟಾಪ್ ಶೂಟ್ ಪ್ಲ್ಯಾಂಟ್ಸ್ ಅಂದರೆ ಬೇಗ ನಮಗೆ ಫಸಲು ಕೊಡುತ್ತೆ, ಒಂದು ವರ್ಷದಲ್ಲೇ ನಮಗೆ ಇಳುವರಿ ಕೊಡುತ್ತೆ. ಅದು ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ, ಎಲ್ಲರೂ ಒಮ್ಮೆ ನೋಡಿ. ಇವತ್ತಿನ ವಿಡಿಯೋ ಇಷ್ಟೇ ಇರೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ನಾನಿಲ್ಲಿ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಬಾಯ್.